ಪೂರ್ಣೇಂದು ಪ್ರತಿಮದ್ಯುತಿಂ ನಿಜಪದಂ ಸೇವ್ಯಂ ಸುಧಾರಾಪ್ಲುತಂ ಭಕ್ತಾನಾಂ ಕೃಪಯಾ ಕರಾಬ್ಜ ವಿಲಸದ್ದಿವ್ಯಾಯುಧೈಃ ಸಂಯುತಾಂ ಕ್ರೂರಾರಿಗ್ರಹ ಭೂತ ಭೀತಿ ನಿವಹಾನ್ ಸರ್ವಾನ್ ಶುಭಾನ್ ತಕ್ಷಣಾತ್ ಸಂಹೃತ್ಯಾಶು ಸದಿಷ್ಟದಾಮಿಹ ಮಹಾಲಕ್ಷ್ಮೀಂ ಸದಾ ಭಾವಯೇ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಅಧ್ಯಾತ್ಮ ಬಂಧುಗಳೇ, ಇಂದಿನ ವಿಡಿಯೋ ಸಂದೇಶದಲ್ಲಿ ನವರಾತ್ರಿಯ ಕೊನೆಯ ದಿವಸ, ಅತ್ಯಂತ ಪುಣ್ಯಕರವಾದ ದಿವಸ, ಮಹಾನವಮಿ ದಿವಸದ ಒಂಬತ್ತನೇ ದಿವಸದ ಪೂಜೆಯನ್ನು, ಸರಳವಾದ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿದುಕೊಳ್ಳೋಣ. ಇಂದಿನ ದುರ್ಗಾರೂಪ, ಅದರ ಹೆಸರು ಮತ್ತು ಅಲಂಕಾರದ ವಸ್ತ್ರ ವರ್ಣ, ಹಾಗೆಯೇ ಪತ್ರ, ಪುಷ್ಪ, ನೈವೇದ್ಯ, ಪ್ರದಕ್ಷಿಣ ನಮಸ್ಕಾರ, ಪೂಜೆಯ ನಂತರ ನಡೆಸತಕ್ಕಂತಹ ಕನ್ಯಾ ಪೂಜನೆಯ ಎಲ್ಲ ವಿಧಾನವನ್ನು, ವಿಶೇಷವಾಗಿ ಇಂದಿನ ದುರ್ಗಾರೂಪದ ಧ್ಯಾನ ಮಂತ್ರವನ್ನು ಕೂಡ, ಸರಳವಾದ ಪೂಜಾ, ವಿಶೇಷವಾದ ಮಹಾನವಮಿಯ ವಿಧಾನವನ್ನು ಕೂಡ ಇವತ್ತಿನ ಈ ವಿಡಿಯೋ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ಶ್ರೋತೃಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇಂದಿನ ದುರ್ಗಾ ರೂಪವು ಮಹಾನವಮಿಯ ಒಂಬತ್ತನೇ ದಿವಸದ ಆ ಮಹಾದೇವಿಯ ರೂಪವು ಸಿದ್ಧಿದಾತ್ರಿ ಎಂದು ಪ್ರಸಿದ್ಧವಾಗಿದೆ. ಈ ಜಗನ್ಮಾತೆ ಪ್ರಸನ್ನಳಾಗಿ ಪೂಜಿಸಿದ ಎಲ್ಲ ಭಕ್ತರಿಗೆ ಅನುಗ್ರಹಿಸುವ ಪವಿತ್ರ ದಿನವಾಗಿದೆ ಮಹಾನವಮಿ. ಕೊನೆಯ ಪಕ್ಷ ನವರಾತ್ರಿಯ ಎಂಟು ದಿವಸಗಳಲ್ಲಿ ಪೂಜೆ ಮಾಡಲಾಗದ ಭಕ್ತರಿದ್ದರೆ ಕಡೆ ದಿನವಾದ ಇವತ್ತಾದರೂ ಕೂಡ ಯಥಾಶಕ್ತಿ ಭಕ್ತಿ ಶ್ರದ್ಧೆಗಳಿಂದ ಶ್ರೀದೇವಿ ಚಾಮುಂಡೇಶ್ವರಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತ್ಯಾತ್ಮಕ ಶ್ರೀ ಭೂದುರ್ಗಾತ್ಮಕಳಾದ ಮಹಾಲಕ್ಷ್ಮಿಯನ್ನ ಇಂದು ಆರಾಧಿಸಿದರೆ ಎಲ್ಲ ದಿವಸ ಪೂಜೆ ಮಾಡಿದ ಪುಣ್ಯವು ಲಭ್ಯವಾಗುತ್ತದೆ. ಮಹಾನವಮಿಯ ಈ ದಿನದಂದು ಶ್ರೀದೇವಿಯ ರೂಪ ವಾಗೀಶ್ವರಿ ಅಥವಾ ಪ್ರಸಿದ್ಧವಾದ ಹೆಸರು ಸಿದ್ಧಿದಾತ್ರಿ ಎಂಬುದಾಗಿ. ದುಷ್ಟರಾದ ಮಹಿಷಾಸುರ, ಅರುಣಾಸುರ, ಚಂಡಮುಂಡಾಸುರ, ಶುಂಭ ನಿಶುಂಭಾಸುರ, ರಕ್ತ ಬೀಜಾಸುರ ಆದಿ ಮಹಾದೈತ್ಯರನ್ನೆಲ್ಲ ಸಂಹರಿಸಿ ಜಗನ್ಮಾತೆಯು ಪ್ರಸನ್ನಳಾಗಿ ಹರಸುವ ಪವಿತ್ರವಾದ ದಿವಸ ಇಂದು. ಅವಳನ್ನು ಸ್ತುತಿ ಮಾಡುವ ಎಲ್ಲ ಸಿದ್ಧ, ಗಂಧರ್ವ, ಯಕ್ಷಾದಿ ದೇವಾನುದೇವತೆಗಳಿಗೆ ಹರಸುವ ಅದ್ಭುತ ರೂಪಳು ಮಹಾನವಮಿಯ ಈ ದಿವ್ಯವಾದ ಸಿದ್ಧಿದಾತ್ರಿಯ ರೂಪ ಆಗಿದೆ. ಅವಳ ಪ್ರಾರ್ಥನೆ ಸ್ಮರಣೆಯಿಂದಲೇ ಎಲ್ಲ ರೀತಿಯ ಮನೋಕಾಮನೆಗಳು, ಸಿದ್ಧಿಗಳು, ಎಣಿಸಿದ ನಾವು ಕೇಳಿದ ಎಲ್ಲ ವರಗಳು ಕೂಡ ಮಹಾಮಾತೆಯ ಅದ್ಭುತ ಭವ್ಯ ಮನೋಹರ ರೂಪದ ಪೂಜೆಯಿಂದ, ಅವಳ ಸ್ಮರಣೆಯಿಂದ, ಪ್ರಾರ್ಥನೆಯಿಂದ ಅದು ಲಭ್ಯವಾಗುತ್ತದೆ. ಇಂದಿನ ದೇವಿಯ ಇಷ್ಟವರ್ಣ ಅದು ಬುಧವಾರ ಬಂದಿರುವುದರಿಂದ ನೀಲಿ ವರ್ಣ ಅಥವಾ ಯಾವಾಗಲೂ ಇಷ್ಟವಾದ ಬಟ್ಟೆ ಕೆಂಪು ವರ್ಣವಾದ ಸೀರೆಯನ್ನು ಶ್ರೀದೇವಿಗೆ, ಮೂರ್ತಿಗೆ, ಕಲಶಕ್ಕೆ ಒಡಿಸಿ ಅಥವಾ ಕಲಶದ ಮೇಲೆ ಇದೇ ವರ್ಣದ ರವಕೆ ಕಣವನ್ನು ಎದುರಿಟ್ಟು ಬೆಳಿಗ್ಗೆ ಎಲ್ಲರೂ ವ್ರತ ವ್ರತಿಗಳು ಮಹಾನವಮಿಯ ಪುಣ್ಯ ದಿವಸವಾದ ಇಂದು ಶುಚಿರ್ಭೂತರಾಗಿ ಆರು ಗಂಟೆ ಇಪ್ಪತ್ತು ನಿಮಿಷದಿಂದ ಎಂಟು ಗಂಟೆ ಹತ್ತರ ಹತ್ತು ನಿಮಿಷದ ಒಳಗಡೆ ಸ್ನಾನ ಮಾಡಿ ಮಹಾದೇವಿಯ ಪೂಜೆಯನ್ನು ಪ್ರಾರಂಭಿಸಬೇಕು. ಈ ಪೂಜೆಯನ್ನು ಮಧ್ಯಾಹ್ನ ಅಭಿಜಿತ ಲಗ್ನ ಸುಮುಹೂರ್ತದಲ್ಲಿ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಒಂದು ಗಂಟೆವರೆಗೂ ಕೂಡ ಮಾಡಬಹುದಾಗಿದೆ. ಹಾಗೆಯೇ ಸಾಯಂಕಾಲ ಪೂಜೆ ಮಾಡುವವರು ಆರು ಗಂಟೆ ಮೂವತ್ತೈದು ನಿಮಿಷದಿಂದ ಏಳೂವರೆವರೆಗೆ ಈ ಪೂಜೆಯನ್ನು ನೆರವೇರಿಸಬಹುದಾಗಿದೆ. ಮಹಾದೇವಿಯನ್ನ ಅಲಂಕರಿಸಿದ ನಂತರ ಸುಮಂಗಲ್ಯರು, ಪೂಜೆ ಮಾಡುವ ಪುರುಷರು ಅದೇ ವರ್ಣದ ಬಟ್ಟೆಯನ್ನು ಉಟ್ಟುಕೊಂಡು ಮೊದಲು ಆಚಮನೆಯನ್ನ ಮಾಡಿ ಸಂಕಲ್ಪ ಮಾಡಿಕೊಳ್ಳಬೇಕು. ಮಹಾದೇವಿಯಾಹ ಸಿದ್ಧಿದಾತ್ರಿ ದೇವಿಯಾಹ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ನವರಾತ್ರಿ ನವಮ ದಿನ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ತುಳಸಿಯೊಂದಿಗೆ ನೀರನ್ನು ಬಿಟ್ಟು ಸಂಕಲ್ಪ ಮಾಡಿಕೊಂಡ ನಂತರ ಕಲಶದಲ್ಲಿ ಘಟಮಧ್ಯದಲ್ಲಿ ಶ್ರೀದೇವಿ ಸಿದ್ಧಿದಾತ್ರಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ದೇವಿಯ ಆವಾಹನ ಮಂತ್ರ, ಧ್ಯಾನ ಮಂತ್ರ ಹೀಗಿದೆ. ಸಿದ್ಧ ಗಂಧರ್ವ ಯಕ್ಷಾದ್ಯೈಹಿ ಸುರೈಹಿ ಅಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ. ಮಂತ್ರವನ್ನ ಇನ್ನೊಮ್ಮೆ ಹೇಳುತ್ತೇನೆ. ಸಿದ್ಧ ಗಂಧರ್ವ ಯಕ್ಷಾದ್ಯೈಹಿ ಸುರೈಹಿ ಅಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ ಎಂದು ಧ್ಯಾನ ಮಾಡಿ ಕಲಶಕ್ಕೆ ಹಾಗೆ ಘಟಕ್ಕೆ ಹಾಗೆಯೇ ಮಂಟಪಕ್ಕೆ ಅಕ್ಷತೆಯನ್ನು ಹಾಕಿಕೊಂಡು ಆವಾಹನೆ ಮಾಡಿಕೊಂಡ ನಂತರ ಗುಲಾಬಿ ವರ್ಣದ ಪುಷ್ಪಗಳಿಂದಲೂ ಇತರ ಮಲ್ಲಿಗೆ ಇತ್ಯಾದಿ ಹೂಗಳಿಂದಲೂ ಪತ್ರಗಳಿಂದಲೂ ವಾಗೀಶ್ವರಿ ಅಥವಾ ಸಿದ್ಧಿದಾತ್ರಿ ದುರ್ಗಾಯೈ ನಮಃ ಎಂದು ಹೇಳುತ್ತಾ ಅರ್ಚನೆಯನ್ನ ಮಾಡಿಕೊಳ್ಳಬೇಕು.
ಇನ್ನು ಲಲಿತಾ ಸಹಸ್ರನಾಮ, ದುರ್ಗಾ ಅಷ್ಟೋತ್ತರ ನಾಮ ಪೂಜೆ ಗೊತ್ತಿದ್ದರೆ ತಾವು ಖಂಡಿತವಾಗಿ ಇವತ್ತು ಮಾಡಬಹುದು. ವಿಶೇಷವಾಗಿ ಅಂಗಪೂಜೆ, ಪತ್ರಪೂಜೆ, ಪುಷ್ಪಪೂಜೆ ಇತ್ಯಾದಿಗಳನ್ನು ಕೂಡ ಮಹಾನವಮಿಯ ಪುಣ್ಯ ದಿವಸದಂದು ಇವತ್ತು ನಡೆಸಬೇಕು. ಮೊದಲು ಅರ್ಘ್ಯಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ನಡೆಸಿದ ನಂತರ ಶ್ರೀದೇವಿಗೆ ಪ್ರಿಯವಾದ ನೈವೇದ್ಯ ಎಳ್ಳುಂಡೆ, ಎಳ್ಳಿನ ಕಜ್ಜಾಯ, ಕಡಲೆಯ ಹೆಗ್ರೀವ, ಅನೇಕ ವಿಧದ ಕೋಸಂಬರಿ ಇತ್ಯಾದಿಗಳನ್ನು, ಹಾಗೆಯೇ ಅನ್ನದ ನೈವೇದ್ಯವನ್ನು ಅಂದರೆ ಕ್ಷೀರಪಾಯಸವನ್ನು ಕೂಡ ಸಮರ್ಪಣೆಗಾಗಿ ಇಟ್ಟು ದ್ರಾಕ್ಷಿ, ಗೋಡಂಬಿ ಇತ್ಯಾದಿ ಒಣ ಫಲ ವಸ್ತುಗಳನ್ನು ಕೂಡ, ಪಂಚವಿಧ ಫಲವಸ್ತುಗಳನ್ನು, ಕಾಯಿ, ಹಾಲು ಇತ್ಯಾದಿಗಳನ್ನು ಕೂಡ ಯಥಾಶಕ್ತಿ ನೈವೇದ್ಯವನ್ನಾಗಿ ಮಹಾದೇವಿಗೆ ಅರ್ಪಿಸಿ ಮಂಗಳಾರತಿ ಬೆಳಗಬೇಕು. ಹಾಗೆಯೇ ಆನಂತರ ತುಪ್ಪದ ಆರತಿ, ಕೆಂಪಾರತಿಯನ್ನು ಕೂಡ ಇವತ್ತು ವಿಶೇಷವಾಗಿ ಮಹಾನವಮಿಯಂದು ಮಹಾದೇವಿಗೆ ಬೆಳಗಬೇಕು. ಪೂಜೆಯ ನಂತರ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಒಂಬತ್ತು ರೂಪಗಳನ್ನು ಮನಸ್ಸಿನಲ್ಲಿ ಧ್ಯಾನಿಸುತ್ತಾ ಒಂಬತ್ತು ಪ್ರದಕ್ಷಿಣೆ ಬಂದು ಮಹಾದೇವಿಗೆ ನಮಸ್ಕರಿಸಬೇಕು. ಕಲಕ್ಷಕ್ಕೆ ಪ್ರದಕ್ಷಿಣೆ ಬರಲು ಅಶಕ್ಯವಾದರೆ ನಿಂತಲ್ಲಿಯೇ ಒಂಬತ್ತು ಪ್ರದಕ್ಷಿಣೆ ಬಂದು ನಮರ್ಥ ಪ್ರಾರ್ಥನೆ ಮಾಡಿ ನಮಸ್ಕರಿಸಬೇಕು. ಪೂಜೆಯ ನಂತರ ಹತ್ತು ವರ್ಷದ ಕನ್ಯೆಯಲ್ಲಿ, ಕುಮಾರಿಯಲ್ಲಿ ಸುಭದ್ರಾ ಎಂಬ ದುರ್ಗಾರೂಪವನ್ನು ಆವಾಹನೆ ಮಾಡಿ ಅವಳಿಗೆ ಇಷ್ಟವಾದ ವಸ್ತು, ಬಟ್ಟೆಗಳನ್ನು, ಸಿಹಿ ತಿಂಡಿಗಳನ್ನು ಕೊಟ್ಟು ಕನ್ಯಾ ಪೂಜೆಯನ್ನು ನೆರವೇರಿಸಬೇಕು. ಒಂದು ವೇಳೆ ಹಿಂದಿನ ದಿನಗಳಲ್ಲಿ ಕುಮಾರಿ ಪೂಜೆಯನ್ನು ನಡೆಸಲಾಗದ ಪಕ್ಷದಲ್ಲಿ ಹಿಂದೆ ಒಂಬತ್ತು ಕನ್ಯೆಯರನ್ನ ಪೂಜೆಯಾದ ನಂತರ ಕೂಡಿಸಿ ಪೂಜಿಸಬಹುದಾಗಿದೆ. ಇನ್ನು ಸುಮಂಗಲಿಯರಿಗೆ ಬಾಗಿನ ದಾನವನ್ನು, ಗುರುದಕ್ಷಿಣೆಯನ್ನು, ಬ್ರಾಹ್ಮಣರಿಗೆ ದಾನ ದಕ್ಷಿಣೆಯನ್ನು ಯಥಾಸಾಧ್ಯ ಕೊಡಬಹುದಾಗಿದೆ. ಸುಮಂಗಲಿಯರಂಗೆ ಮೂರು ಅಥವಾ ಐದು ಅಥವಾ ಒಂಬತ್ತು ಜನ ಮುತ್ತೈದೆಯರಿಗೆ ಬಾಗಿನವನ್ನು ಕೊಟ್ಟು ಯಥಾಶಕ್ತಿ ಪೂಜಿಸಬಹುದಾಗಿದೆ. ಪೂಜೆಯ ನಂತರ ಈ ರೀತಿಯಾಗಿ ಮಹಾನವಮಿಯ ದಿವಸ ವಿಶೇಷವಾಗಿ ಪೂಜೆಯ ಪೂರ್ಣ ಪುಣ್ಯ ಫಲ ಪ್ರಾಪ್ತಿಯಾಗಲು ಅನೇಕ ವಿಧವಾದ ಯಥಾಸಾಧ್ಯವಾದ ದಾನ ದಕ್ಷಿಣೆಗಳನ್ನು ನಡೆಸಿ ಆ ದುರ್ಗಾಂತರ್ಯಾಮಿ ಮಹಾಲಕ್ಷ್ಮೀ ದೇವಿಯ, ಆ ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹದೇವರ ಪೂರ್ಣ ಅನುಗ್ರಹ ಈ ನವರಾತ್ರಿಯ ಕಾಲದಲ್ಲಿ ತಮಗೆಲ್ಲರಿಗೂ ಆಗಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ.